Mangaluru ಶಾಸಕ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಪಿಲಿಚಾಮುಂಡಿ ದೈವ ಅಭಯ ನೀಡಿದೆ. ಉಳ್ಳಾಲದ ಬಂಡಿಕೊಟ್ಯ ಕೋರ್ದಬ್ಬು ದೈವಸ್ಥಾನದಲ್ಲಿ ಪಿಲಿಚಾಮುಂಡಿ ದೈವದ ನೇಮ ನಡೆದಿದ್ದು, ಸ್ಪೀಕರ್ ಯುಟಿ ಖಾದರ್ ಅವರು ದೈವದ ಆಶೀರ್ವಾದ ಪಡೆಯುವುದಕ್ಕೆ ತೆರಳಿದರು. ಈ ವೇಳೆ ಖಾದರ್ ಅವರಿಗೆ ಪಿಲಿಚಾಮುಂಡಿ ದೈವ ಅಭಯ ನೀಡಿದೆ. ಖಾದರ್ ಅವರು ಗೌರವದಿಂದ ದೈವದ ನುಡಿಯನ್ನ ಆಲಿಸಿದ್ದಾರೆ. ಈ ಮಣ್ಣಿಗಾಗಿ ದುಡಿದ ಸಂಸಾರ, ಈ ಮಣ್ಣು ಬೆಳಗಬೇಕೆಂದು ಹಲವಾರು ಕೆಲಸ ಕಾರ್ಯಗಳನ್ನ ಮಾಡಿದ್ದೀರಾ. ನೀವು ನಡೆಯುವ ಹಾದಿ ಉತ್ತಮವಾಗಿರುತ್ತದೆ. ಜೀವನ ಬಂಗಾರವಾಗುವಂತೆ ಮಾಡುತ್ತೇನೆ, ಇಷ್ಟಾರ್ಥ ಕಾರ್ಯಗಳನ್ನ ಈಡೇರುವಂತೆ ಮಾಡುತ್ತೇನೆ ಎಂದು ಪಿಲಿಚಾಮುಂಡಿ ದೈವ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಅಭಯ ನೀಡಿದೆ.
ಜನಸಾಮಾನ್ಯರಾದ ಬತ್ತೊಂದು ಪ್ರತಿ ಒಂಜಿ ಕ್ಷೇತ್ರದ್ದು ಈ ಜಿಲ್ಲೆಯದ್ದು ಮಲ್ಲ ಮುಟ್ಟಲ ಮತ್ತ ಅಭಿವೃದ್ಧಿ ಮಾಡ್ತಿದ್ದಾರೆ. ಆ ಪುಸ್ತಕನಿಗೆ ಪ್ರಕಾರವಾದ ಕ್ಷೇತ್ರದ ಮಿತ್ತಕ್ಕೆ ರೀತಿನಂಚಿನ ನಂಬಿಕೆ ನಂಬಿಕೆ ಸ್ಥಿತಿ ಬರದಿಲ್ಲಕನೆ ಪೊರ್ಲೂರು ಕೆಲಸ ಅರೆಗ್ ಈ ಊರ್ದ ಶಾಸಕರಾದ ಐಪಕ ಮಂತ್ರಿಲಾದ ಇತ್ತೆ ಕರ್ನಾಟಕ ವಿಧಾನಸಭೆದ ಈ ಪೊರ್ತುಡು ಸಭಾಪತಿಲಾದ ಇಂಕ್ಲೆಗ್ ಬೋಡು ಬೋಡಾಪಿನಂಚಿನ ಈ ಅಭಿವೃದ್ಧಿ ಬಾಡದ ಇಂಕ್ಲೆ ಬೆಂತಿನಾರ. ಅಪಗ ಆರು ಅವೇತೋ ಕಾರ್ಯಕ್ರಮದ ಪುನಲ್ಲ ಈ ಮಣ್ಣುಗಳಿಗೆ ಬರೆದು ಬರ್ತೀರ. ಅಪಗ ಆರು ಕೋಪಿನಲ್ಪ ಬರ್ಪಿನಲ್ಪ ನಾಲಂಗ ಎಲ್ಪ ನರಂಪುರಕ್ಕೆ ದೃಷ್ಟಿ ಪಂಚಿನ ತೀರ್ಮಾನ ಅದನ್ನ ಆರೋಗ್ಯ ಎಷ್ಟೇ ಸ್ಥಾನ ಕೊಡೋದು ಅಂಚಿನ ಅರೆಗೆ ಎಂಚಿನ ಯಶಸ್ಸುಂಡ ಯಶಸ್ಸುಗು ದುಶ್ಮನ್ ಒಡ್ಬೇಡಲ ದುಶ್ಮನ್ ಒಡ್ಬೇಡಲ ಇಟ್ಟು ಪಗರಿ ಆದಂತೊಂದು ಅರ್ಣ ಇಂಚಿನ ಸೇವೆನುಂಡ ಅರ್ಣ ಕೈಯಾರ ಮಂತ್ರಂಚಿನ ಸೇವೆಯನ್ನು ಜನಕುಲು ಒಪ್ಪಿನಂಚಿನ ಒಂದು ಭಾಗ್ಯವನ್ನು ಒದಗಾದ ಕೊರಡು ಬಂದ ಪಿಲಿಚಾಮುಂಡಿಯ ಪ್ರಾರ್ಥನೆ.
ಚಿತ್ರ ಮದಿಪು ದೈವ ಪಿಲಿಬುತ್ತ ಪಿಲಿಚಾಮುಂಡಿ ಈ ಮಣ್ಣಿಗೆ ಬಾಡದ ದುಡಿದಂತರ ಸಂಸಾರ ಆ ಪಾಪನ ಕಾರ್ಯಭೋಗನ ಮನ್ಪಾವನ ಬೈದನೆ. ಈ ಮಣ್ಣು ವಾಪೂರ ಕಾರ್ಯಾಪನಲ ಈ ಮಣ್ಣಿಗೆ ಬತ್ತುಂತ ಈಗಲೇ ದೈವಲೇ ಬೋಡಾಪನ ಚಿತ್ತನ ವಿಚಾರವನ್ನು ಮನ್ಸುಂತೋನ್ನೆ ತಾನೆ. ಈ ದೈವಲೇ ಬೋಡಾಪನ ಈ ಮಣ್ಣಿಗೆ ಮಣ್ಣು ಬೆಲಗೋಡು ಪನ್ಪುನ ವಿಚಾರುಡು ಈ ಮಣ್ಣಿಗೆ ಬತ್ತುಂತದ ಫೈಟ್ ಆಪನತ್ ಸಾಯರ್ತನು ಮಂತುಂತೋನ್ನೆ. ಅಪ್ಪ ನನಮಿತ್ತುಗಳ ಬೋಪುನ ಕಾರ್ಯ ಮನ್ಪುನ ಬೇಲೆ ನೆಡ್ಡೆ ಮನ್ಪಾದು ಕೊರ್ಲ, ಏಳಿಗೆದ ಸಾಧಿನ ಒದಗಾದು ಕೊರ್ಲ, ಏರ್ತೆ ಮುಖನು ಒದಗಾದು ಕೊರ್ಲ ಅಂತ ಆತ್ಮದ ಭಕ್ತಿ ಆತ್ಮದ ಭಕ್ತಿ ನಿಖಲ ಕೈಟ ಪಡ ಮಾದಶಕ್ತಿ ಎನ್ನ ಕೈಟುಂಡು. ಈ ಮಣ್ಣಿಗೆ ಬರ್ತದೆಂದ ಬೊಂಡಕಾಯಿರ ಭಕ್ತನ ಮಲ್ಲೆತ್ತಿ ಬೊಂಡಕಾಯಿರತ್ತು ಬಂಗಾರ ತೇಜ ಸರಿಸಮಾನ ಮನ್ಪಾದು ಕೊರ್ದು ಏತು ಮಲ್ಲ ದುಷ್ಟರಿತ್ತಿನ ದುಷ್ಟದಿತ್ತಿನ ಅಳಿತದು ಇಷ್ಟರ ಪಾಲನ ಕೈ ಕೂಡ ಅದು ಕೊರ್ದು ವಾಪೂರ ಕಾರ್ಯಭಾಗ ನಿಖಲ ಕೈಟು ಈ ಮಣ್ಣಿಗೆ ಆವಡ ಪೊರ್ತುದ ಬೇಲೆ ಪೊರ್ಲುಡು ಮನ್ಪಾದು ಕೊರ್ದು ಈ ಮಣ್ಣದ ಗ್ರಾಮ ದೈವದೇವರ ಕೆಂದದ ಪೊರ್ತುದ ಬೇರೆ ಪೊರ್ಲುಡು ಮನ್ಪಾದು ಕೊರ್ತ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.